ಚಿತ್ತಾಪುರ ಪಟ್ಟಣದ ಬಿಆರ್ಸಿ ಕಚೇರಿಯಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ IT BT ಹಾಗೂ kalburgi ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ರವರ ನಲವತ್ತೇಳನೇ ಜನ್ಮದಿನದ ಪ್ರಯುಕ್ತ ಗೆಳೆಯರ ಬಳಗದ ವತಿಯಿಂದ ಸಂವಿಧಾನ ಓದು ವಿದ್ಯಾರ್ಥಿ ಯುವ ಜನರಿಗಾಗಿ ಕೈಪಿಡಿ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರಾದ ಮೊಹಮ್ಮದ್ ಶರೀಫ್, ರಫೀಕ್ ಲಿಂಕ್, ಎಂಎ ನಯೀಂ, ಸಿರಾಜ್, ರಾಜು ಸಾಹುಕಾರ್ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಇನ್ನಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಶೇಖ್ ಬಬ್ಲು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಮಾತನಾಡಿದರು. Bureau report Santosh Chittapur.
ಜನ್ಮದಿನ ಪ್ರಯುಕ್ತ ಒಂದು ಸಾವಿರ ಸಂವಿಧಾನ ಓದುವ ಪುಸ್ತಕಗಳನ್ನು ನಾವೆಲ್ಲ ಸ್ನೇಹಿತರು ಕೊಂಡು ಇಲ್ಲಿ ಇಲಾಖೆಯವರಿಗೆ ನಾವು ಹಸ್ತಾಂತರ ಮಾಡಿದ್ದೇವೆ. ಅವರು ಸ್ವೀಕಾರ ಮಾಡಿ ಎಲ್ಲ ಯುವಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಹಂಚುತ್ತಂತ ಹೇಳಿದ್ದಾರೆ. ಸ್ವೀಕಾರ ಸಲಹೆಗೆ ಅವರು ಧನ್ಯವಾದಗಳು.
ಪ್ರಿಯಾಂಕ್ ಖರ್ಗೆಜಿಯವರ ನಲವತ್ತೇಳನೆಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶಾಲಾ ಮಕ್ಕಳಿಗೆ ಸಂವಿಧಾನ ಓದುವಂತಕ್ಕಂಥ ಪುಸ್ತಕವನ್ನು ನೀಡೋದ್ರ ಮುಖಾಂತರ ನಮ್ಮ ಪ್ರತಿಯೊಂದು ಶಾಲೆಗೆ ಪ್ರೌಢಶಾಲೆಯಲ್ಲಿ ನಲವತ್ತೊಂಬತ್ತು ಪ್ರೌಢಶಾಲೆಗಳು ಬರ್ತವೆ. ಆ ಎಲ್ಲ ಸರ್ಕಾರಿ ಶಾಲೆಗಳಿಗೆ ನಮ್ಮ ಈ ಒಂದು ದಾನದ ರೂಪದಲ್ಲಿ ನೀಡ್ತಕ್ಕಂಥ ಮಾನ್ಯ ರಫೀಕ್ ಲಿಂಕ್, ಎಮ್ ಎ ನಯೀಂ ಮತ್ತು ಸಿರಾಜ್ ಸಾಹೇಬ್ ಮತ್ತು ರಾಜು ಇವರ ಒಂದು ಕೊಡುಗೆ ಬಹಳ ಅಪಾರವಾದದ್ದು. ಶೇಖ್ ಬಬ್ಲು ಸರ್ ಅವರು ಇವರೆಲ್ಲ ಇಂದಿನ ಒಂದು ಪೀಳಿಗೆಗೆ ಸಂವಿಧಾನ ಓದು ಅಂತಕ್ಕಂಥ ಪುಸ್ತಕವನ್ನು ನೀಡೋದ್ರ ಮುಖಾಂತರ ಮಕ್ಕಳಲ್ಲಿ ಸಂವಿಧಾನ ಜಾಗೃತಿಯನ್ನು ಮೂಡಿಸುವ ಸಲುವಾಗಿ ಇಂಥ ಒಂದು ಕೆಲಸ ಮಾಡ್ತಿದ್ದಾರೆ. ಜೊತೆ ಜೊತೆಗೆ ದಣಿವರದ ದಣಿವರಿಯದ ನಾಯಕರಾಗಿರ್ತಕ್ಕಂಥ ನಮ್ಮ kalburgi ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಅವರ ಒಂದು ಜನ್ಮ ದಿನಾಚರಣೆ ಅಂಗವಾಗಿ ಇವತ್ತು ಸಂವಿಧಾನ ಓದು ಅಂತಕ್ಕಂಥ ಪುಸ್ತಕವನ್ನು ನೀಡ್ತಾ ಇದ್ದಾರೆ. ಅವರಿಗೆ ನನ್ನ ಶಿಕ್ಷಣ ಇಲಾಖೆಯಿಂದ ಮಾನ್ಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಪರವಾಗಿ ನನ್ನ ಇಲಾಖೆ ಎಲ್ಲ ಅಧಿಕಾರಿ ವೃಂದದವರಿಂದ ಮಾನ್ಯ ಈ ಒಂದು ಪುಸ್ತಕವನ್ನು ನೀಡಿದಂಥ ಗೌರವಾನ್ವಿತರಿಗೆ ನನ್ನ ಇಲಾಖೆ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ.
I T B T ಇಲಾಖೆ ಹಾಗೂ kalburgi ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆಜಿ ಸಾಹೇಬರ ಒಂದು ಜನ್ಮದಿನದ ಅಂಗವಾಗಿ ಎಲ್ಲ ಏನು ಅಭಿಮಾನಿ ಬಳಗದವರು ಸಂವಿಧಾನ ಓದು ಪುಸ್ತಕವನ್ನು ಮನೆ ಮನೆಗೆ ಮುಟ್ಟಬೇಕು, ಎಲ್ಲ ಮಕ್ಕಳಿಗೆ ಮುಟ್ಟಬೇಕು, ಎಲ್ಲ ಶಾಲೆಗಳಿಗೆ ಮುಟ್ಟಬೇಕು, ಸಂವಿಧಾನದ ಆಶಯ ಎಲ್ಲರಿಗೂ ತಲುಪಬೇಕು ಅನ್ನೋ ಸದುದ್ದೇಶದಿಂದ ಒಂದು ಇಂಥ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದಾರೆ.
ಇವತ್ತಿನ ದಿನ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಲೈಬ್ರರಿಗಳು ಡಿಜಿಟಲೀಕರಣಗೊಂಡು ಗ್ರಾಮೀಣ ಭಾಗದ ಅರಿವು ಕೇಂದ್ರಗಳಾಗಿ ಗ್ರಾಮೀಣ ಜನರಿಗೆ ಮತ್ತು ಓದುವ ಮಕ್ಕಳಿಗೆ, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸ್ತಕ್ಕಂಥ ಮಕ್ಕಳಿಗೆ ಕೂಡ ತುಂಬ ಸಹಕಾರಿಯಾಗಿವೆ. ಅಂಥ ಒಂದು ಗ್ರಂಥಾಲಯಗಳಿಗೆ ಈ ಸಂವಿಧಾನ ಓದು ಪುಸ್ತಕ ಒಂದು ಉತ್ತಮ ಒಂದು ಸಂಗ್ರಹ ಆಗ್ತದೆ ಅಂತ ನಾನು ಭಾವಿಸಿದ್ದೇನೆ. ಆ ಇಂಥ ಒಂದು ಕೊಡುಗೆಯನ್ನು ನೀಡಿರ್ತಕ್ಕಂಥ ಎಲ್ಲರಿಗೂ ನಾನು ತಾಲೂಕು ಪಂಚಾಯತಿ ವತಿಯಿಂದ, ಕಾರ್ಯನಿರ್ವಾಹಕ ಅಧಿಕಾರಿಗಳ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೇನೆ. ನನ್ನ ಎರಡು ಮಾತು.